ವೈವಿಧ್ಯತೆಯಲ್ಲಿ ಏಕತೆಯನ್ನು ಕಾಣುವಂತಹ ಭಾರತೀಯ ಸಂಸ್ಕೃತಿಯಲ್ಲಿ ವೇದಗಳು, ಶಾಸ್ತ್ರಗಳು, ಪುರಾಣಗಳು ಅತ್ಯಂತ ಪ್ರಧಾನವಾದವುಗಳು. ಮಹಾಭಾರತವನ್ನು ಇಡೀ ಶಾಸ್ತ್ರಗಳ ಸಾರ ಅಂತ ಹೇಳ್ತಾರೆ. ಮಹಾಭಾರತ ಶಾಸ್ತ್ರಗಳ ಸಾರ ಆದರೆ, ಮಹಾಭಾರತ ಸಾರ ಅಂತ ಹೇಳಿದರೆ ಅದು ಭಗವದ್ಗೀತೆ ಮತ್ತು ವಿಷ್ಣು ಸಹಸ್ರನಾಮ ಅಂತ ಹೇಳ್ತಾರೆ. ಹದಿನೆಂಟು ಪರ್ವಗಳ ಮಹಾಭಾರತದಲ್ಲಿ ಮಧ್ಯದಲ್ಲಿ ಬರುವಂತಹ ವಿಷ್ಣು ಸಹಸ್ರನಾಮ, ಆ ವಿಷ್ಣು ಸಹಸ್ರನಾಮ ಎಂಬುದು ಒಂದು ಸ್ತೋತ್ರಗಳ, ಒಂದು ಸಾವಿರ ಸ್ತೋತ್ರಗಳ ಮಹಾವಿಷ್ಣುವಿನ ಒಂದು ಹಾಡಿ ಹೊಗಳುವಂತಹ ಸ್ತೋತ್ರದ ಮಾಲೆ. ಸನಾತನ ಭಾರತೀಯ ಸಂಸ್ಕೃತಿಯಲ್ಲಿ ಸ್ತೋತ್ರಗಳಿಗೆ ಅದೇ ರೀತಿಯಲ್ಲಿ ಮಂತ್ರಗಳಿಗೆ ವಿಶೇಷವಾದ ಸ್ಥಾನ ಇದೆ. ಮನನಾತ್ರಾಯತೆ ಇತಿ ಮಂತ್ರ ಅಂತ ಹೇಳ್ತಾರೆ. ಯಾವುದನ್ನು ಮತ್ತೆ ಮತ್ತೆ ನಾವು ಉಚ್ಚಾರ ಮಾಡುವುದರಿಂದ ಪಠಿಸಿದವರಿಗೂ ಕೇಳುವವರಿಗೂ ಸಮಾಜವೂ ಉದ್ಧಾರ ಆಗ್ತದ, ಅವನಿಗೆ ಉತ್ತಮವಾದ ಒಂದು ಸ ಜೀವನ ಸಿಗ್ತದ, ಅದನ್ನೇ ಮಂತ್ರಗಳಂತ ಹೇಳ್ತಾರೆ. ಈ ರೀತಿ ಮಂತ್ರಗಳು ಮನುಷ್ಯನ ಜೀವನದ ಮೇಲೆ, ಸಮಾಜದ ಮೇಲೆ, ಅವನ ಶರೀರದ ಮೇಲೆ, ಅವನ ಸ್ವಾಸ್ಥ್ಯದ ಮೇಲೆ ವಿಶೇಷವಾದ ಪ್ರಭಾವವನ್ನು ಬೀರ್ತದೆ. ಇತ್ತೀಚಿನ ದಿನಗಳಲ್ಲಿ ನಾವು ಹೆಚ್ಚು ಹೆಚ್ಚು ಮಂತ್ರಗಳ ಪಠಣವನ್ನು ಕೇಳ್ತೇವೆ. ನಾಮಾರ್ಚನೆಗಳು, ಭಜನೆಗಳು, ಸಹಸ್ರನಾಮಗಳು ಮನೆಗಳಲ್ಲಿ ನಿತ್ಯ ಕೆಲವು ಪಠನೆ ಮಾಡ್ತಾರೆ. ಸಾಮಾಜಿಕವಾಗಿ ಒಂದಷ್ಟು ಜನ ಸೇರಿಕೊಂಡು ಮಾಡುವಂಥದ್ದು ವಿಶೇಷ. ಎಲ್ಲಿ ಸಾಮೂಹಿಕವಾಗಿ ಸೇರಿ ಮಾಡ್ತಾರೋ ಅದಕ್ಕೆ ವಿಶೇಷವಾದ ಫಲ ಅಂತ ಶಾಸ್ತ್ರಗಳು ಹೇಳ್ತವೆ. ಈ ರೀತಿಯಲ್ಲಿ ವಿಷ್ಣು ಸಹಸ್ರನಾಮವನ್ನು ಕೂಡ ನಾವೆಲ್ಲ ಮನೆಗಳಲ್ಲಿ ಪಠಣ ಮಾಡ್ತೇವೆ. ಭೀಷ್ಮರು ಕೃಷ್ಣನ ಸ ಒಂದು ಸಾನ್ನಿಧ್ಯದಲ್ಲಿಯೇ ಹೇಳಿದಂಥ ಈ ಒಂದು ವಿಷ್ಣು ಸಹಸ್ರನಾಮ, ಅನುಶಾಸನ ಪರ್ವ, ಮಹಾಭಾರತ ಅನುಶಾಸನ ಪರ್ವದಲ್ಲಿ ಬರುವಂಥ ಈ ವಿಷ್ಣು ಸಹಸ್ರನಾಮ, ಇದನ್ನು ಆದಷ್ಟು ಕಟ್ಟುಪಾಡುಗಳಿಲ್ಲದೆ ಎಲ್ಲಿಯೂ ಕೂಡ ಹೇಳಬಾರದಂತಹ ಅತ್ಯಂತ ಸಾಮಾನ್ಯರು ಕೂಡ ಹೇಳುವಂತಹ ಒಂದು ಮಂತ್ರ ಅಥವಾ ಶ್ಲೋಕ ಅಥವಾ ಸ್ತೋತ್ರ ವಿಷ್ಣು ಸಹಸ್ರನಾಮ. ಈ ವಿಷ್ಣು ಸಹಸ್ರನಾಮವನ್ನು ಎಲ್ಲರೂ ಮನೆ ಮನೆಗಳಲ್ಲಿ ಕೂಡ ಹೇಳ್ತಾರೆ. ಈ ಇತ್ತೀಚಿನ ದಿನಗಳಲ್ಲಿ ಸಮುದ್ರ ವಿಕೋಪ, ಅದೇ ರೀತಿಯಲ್ಲಿ ಪ್ರಕೃತಿಯ ವಿಕೋಪಗಳು, ಮನಸ್ಸಿನ ವೈಪರೀತ್ಯಗಳು, ಸಮಾಜದಲ್ಲಿ ಸ್ವಾಸ್ಥ್ಯತೆ ಇಲ್ಲಂಥದ್ದು, ಇದೆಲ್ಲ ಜಾಸ್ತಿ ಆಗ ಕಂಡುವಂಥ ಜ್ಞಾನಿಗಳು ಇದಕ್ಕೆ ತಕ್ಕದಾದಂಥ ಒಂದು ದಾರಿ ಯಾವುದಂತ ಹೇಳಿದ್ರೆ ನಾವು ಭಕ್ತಿಯ ಹಿಂದೆ ಹೋಗಬೇಕು. ಅದಕ್ಕೆ ಈಗ ಸ ಯಾವುದಕ್ಕೆ ನಾವು ವಿಜ್ಞಾನದಲ್ಲಿ ಒಂದು ರೀತಿಯಲ್ಲಿ ಒಂದು ಅದಕ್ಕೆ ಪ್ರಭಾವ ಬೀರ್ತಾ ಬೀರ್ತದ, ಅದೇ ರೀತಿಯಲ್ಲಿ ಭಕ್ತಿಯ ಮೂಲಕ ಮತ್ತು ನಮ್ಮ ಶಾಸ್ತ್ರಗಳ ಮೂಲಕ ಅದನ್ನು ವಿಕೋಪಗಳನ್ನು ತಡೆಯುವಂಥ ಕಾರ್ಯ ಮಂತ್ರಗಳಿಂದ ಆಗ್ತದೆ ಅಂತ ಜ್ಞಾನಿಗಳು ಕಂಡುಕೊಂಡರು. ಅದೇ ರೀತಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮುದ್ರದಲ್ಲಿ ಅತ್ಯಂತ ತೆರೆಗಳು ಜಾಸ್ತಿಯಾಗಿ ಸುನಾಮಿ ನಾವು ನೋಡಿದೆವು. ಸುನಾಮಿಯಂತಹ ವೈಪರೀತ್ಯಗಳು ಸಮಾಜವನ್ನು ಅಥವಾ ನಮ್ಮ ಸಮುದ್ರ ಕರಾವಳಿನ ನುಂಗುವಂಥ ಕಾರ್ಯಕ್ಕೆ ಬರ್ತಾ ಇದೆ. ಇದಕ್ಕೆ ತಡೆಯುವಂಥ ಒಂದು ವಿಶೇಷವಾದಂಥ ಕಾರ್ಯವನ್ನು ಜ್ಞಾನಿಗಳು ಕಂಡುಕೊಂಡು ಇದೇ ರೀತಿಯಲ್ಲಿ ಒಂದು ಸಾಮೂಹಿಕವಾಗಿ ಸಮುದ್ರ ಬದಿಯಲ್ಲಿ ವಿಷ್ಣು ಸಹಸ್ರನಾಮದ ಪಠಣವನ್ನು ಮಾಡಬೇಕೆಂಬ ಉದ್ದೇಶದಿಂದ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಕ್ಷೇತ್ರ ಪಾವಂಜೆ ಇದರ ಅಲ್ಲಿಯ ಸಮಿತಿಯವರು ವೇದಾಂತಿ ಕೆ ಎಸ್ ನಿತ್ಯಾನಂದ ಚಿಕ್ಕಮಗಳೂರು ಇವರ ಒಂದು ಮಾರ್ಗದರ್ಶನದಲ್ಲಿ ಇಡೀ ಭಾರತದ ಪರ್ಯಟನೆಯನ್ನು ಮಾಡಿದಂತಹ ಸೀತಾರಾಮ್ ಕೆದಿಲಾಯ ಅವರ ಒಂದು ಮುಂದಾಳತ್ವದಲ್ಲಿ ಈ ಒಂದು ಸಾಮೂಹಿಕವಾದಂತಹ ವಿಷ್ಣು ಸಹಸ್ರನಾಮ ಪಠಣವನ್ನು ಸಮುದ್ರ ತೀರದಲ್ಲಿ ಮಾಡಬೇಕನ್ನೋ ಉದ್ದೇಶದಿಂದ ಒಂದೆರಡು ಮೂರು ತಿಂಗಳ ಹಿಂದೆ ಒಂದು ಸಮಿತಿಯನ್ನು ರೂಪೀಕರಿಸಿ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆಗೆ ಯ ಸಮುದ್ರ ತೀರದಲ್ಲಿ ನೂರ ಎಂಟು ಜನಗಳ ಒಂದು ತಂಡವನ್ನು ರಚಿಸಿ ನೂರ ಎಂಟು ಕೇಂದ್ರಗಳಲ್ಲಿ ಇದನ್ನು ಮಾಡಬೇಕಾದಂಥ ಮಾಡುವಂಥ ಒಂದು ಒಂದು ಆಶಯವನ್ನು ವ್ಯಕ್ತಪಡಿಸಿದರು. ಅದನ್ನು ನಮ್ಮ ಕೊಂಡೂರು ಶ್ರೀಗಳು ಪರಮಪೂಜ್ಯ ಯೋಗಾನಂದ ಸರಸ್ವತಿ ಶ್ರೀಗಳಲ್ಲಿ ಕಂಡಾಗ ಅವರು ಅದನ್ನು ನಮ್ಮ ಅವರ ಶಿಷ್ಯ ಬಂದವರು ಕಣ್ಣೂರಿಗಿದ್ದ ಕಾರಣ ಕಣ್ಣೂರು ಕೂಡ ಈ ಇದನ್ನು ಮುಂದುವರಿಸಬೇಕಂತ ಹೇಳಿಕೊಂಡು ಈ ನಾಲ್ಕು ಜಿಲ್ಲೆಗಳಲ್ಲಿ ಈ ಒಂದು ವಿಷ್ಣು ಸಹಸ್ರನಾಮ ಪಠಣದ ಒಂದು ಕಾರ್ಯವನ್ನು ಹಮ್ಮಿಕೊಳ್ಳುವಂತೆ ಪ್ರೇರೇಪಣೆ ನೀಡಿತು. ಇದೇ ರೀತಿಯಲ್ಲಿ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾಸರಗೋಡು ಮತ್ತು ಕಣ್ಣೂರು ಈ ನಾಲ್ಕು ಜಿಲ್ಲೆಗಳಲ್ಲಿ ಕೂಡ ಬೇರೆ ಬೇರೆ ಕೇಂದ್ರಗಳಲ್ಲಿ ಸಮುದ್ರ ತೀರಗಳಲ್ಲಿ ಕಳೆದ ಜನವರಿ ಇಪ್ಪತ್ತಾರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಾಡುವರೆ ಒಂದು ಸಂಜೆ ನಾಲ್ಕರಿಂದ ಆರು ಗಂಟೆಯ ಒಂದು ಏಕಕಾಲದಲ್ಲಿ ಎಲ್ಲ ಕೇಂದ್ರಗಳಲ್ಲಿ ಕೂಡ ಈ ವಿಷ್ಣು ಸಹಸ್ರನಾಮ ಪಠಣವನ್ನು ಗೈಯುವಂಥ ಒಂದು ಆಶಯವನ್ನು ವ್ಯಕ್ತಪಡಿಸಿ ಅದನ್ನು ಕಾರ್ಯರೂಪಕ್ಕೆ ತರುವಲ್ಲಿ ವಿವಿಧ ವಿವಿಧ ಕೇಂದ್ರಗಳಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಜಿಲ್ಲಾ ಸಮಿತಿಗಳನ್ನು ರೂಪೀಕರಿಸಿ ಆ ಮುಖಾಂತರ ಕಾರ್ಯವನ್ನು ಮುಂದುವರಿಸಲಾಯಿತು. ಎಲ್ಲರ ಒಂದು ಸತತ ಪ್ರಯತ್ನದಿಂದ ಸುಮಾರು ಇನ್ನೂರಷ್ಟು ಕೇಂದ್ರಗಳಲ್ಲಿ ನೂರ ಎಂಟು ಜನರ ಇನ್ನೂರು ಕೇಂದ್ರಗಳಲ್ಲಿ ಅದು ನಮ್ಮ ಇದನ್ನು ನಡೆಸುವಂತೆ ತೀರ್ಮಾನಿಸಲಾಗಿ ಅದು ಒಳ್ಳೆ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಅದು ಈಗ ಆ ಬಗ್ಗೆ ವಿಷ್ಣು ಸಹಸ್ರನಾಮ ಯಾವ ರೀತಿಯಲ್ಲಿ ಮನುಷ್ಯನ ಬಗ್ಗೆ ಪ್ರಭಾವ ಬೀರ್ತದೆ, ಆ ಅದಕ್ಕೆ ಸಮುದ್ರ ವಿಕೋಪಕ್ಕೆ ಇರ್ಬೋದು ಅಥವಾ ಸಮಾಜದ ಮೇಲೆ ಇರ್ಬೋದು, ಸ್ವಾಸ್ಥ್ಯದ ಮೇಲೆ ಇರ್ಬೋದು, ಇದು ಯಾವ ರೀತಿ ಪ್ರಭಾವ ಬೀರ್ತದೆ ಎಂಬುದನ್ನು ನಮ್ಮ ಪರಮಪೂಜ್ಯ ಕೊಂಡೆವೂರು ಶ್ರೀ ಶ್ರೀ ಯೋಗಾನಂದ ಸರಸ್ವತಿ ಅವರ ಅವರ ಮಾತುಗಳಲ್ಲಿ ಕೇಳೋಣ.
ಈ ದಿವಸ ಶಿರೂರಿನಿಂದ ಕಣ್ಣೂರುವರೆಗೆ ವಿಷ್ಣು ಸಹಸ್ರನಾಮ ಪಾರಾಯಣಕ್ಕೋಸ್ಕರ ಎಲ್ಲರೂ ಸೇರಿದರು. ಪಾವಂಜೆ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಕ್ಷೇತ್ರದ ನೇತೃತ್ವದಲ್ಲಿ ಈ ಯೋಜನೆಯನ್ನು ಹಮ್ಮಿಕೊಂಡಿದ್ದು. ತಲಪಾಡಿಯಿಂದ ಕಣ್ಣೂರುವರೆಗೆ ಇಲ್ಲಿ ಪ್ರತ್ಯೇಕ ಸಮಿತಿ ರೂಪೀಕರಣ ಮಾಡಿ ಒಂದು ಕೇಂದ್ರದಲ್ಲಿ ಕನಿಷ್ಠ ನೂರೆಂಟು ಮಂದಿಯಷ್ಟು ಎಲ್ಲ ಕೇಂದ್ರಗಳಲ್ಲಿಯೂ ಈ ಸಹಸ್ರನಾಮವನ್ನು ಸಾಮೂಹಿಕವಾಗಿ ಪಾರಾಯಣ ಮಾಡಬೇಕೆಂಬ ಸಂಕಲ್ಪದಂತೆ ಇವತ್ತು ಸಾಯಂಕಾಲ ಅದು ಸಂಪನ್ನಗೊಂಡಿದೆ. ಎಲ್ಲ ಕೇಂದ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿದ್ದಾರೆ.
ಉದ್ದೇಶ ಸಮುದ್ರ ಕಿನಾರಲ್ಲಿ ಉಂಟಾಗುವಂತಹ ತೀರವಾಸಿಗಳಿಗೂ ಉಂಟಾಗುವಂತಹ ಸಮಸ್ಯೆಗಳಿಗೆ ದೇವತಾನುಗ್ರಹದಿಂದ ಅದು ಪರಿಹಾರವಾಗಲಿ, ಅಲ್ಲಿನ ಜನಗಳೆಲ್ಲ ಸುರಕ್ಷಿತವಾಗಿ ಕ್ಷೇಮವಾಗಿರುವಂತಾಗಲಿ ಎಂಬಂತಹ ಒಂದು ಉದ್ದೇಶ. ಇನ್ನೊಂದು, ಗೋಹತ್ಯೆಯನ್ನು ಮಾಡುವಂತಹ ಪರಿಸರದಲ್ಲಿ ಬಹಳಷ್ಟು ಅನಾಹುತ ಆಗುವಂತಹ ಸನ್ನಿವೇಶದಲ್ಲಿ ನಾವೆಲ್ಲ ಇದ್ದೇವೆ. ಹಾಗಾಗಿ ಗೋವಿಗೆ ಸಂರಕ್ಷಣೆ ಆಗಬೇಕು, ಪ್ರಾಕೃತಿಕ ವಿಕೋಪಗಳಿಂದ ಸಂರಕ್ಷಣೆ ಆಗಬೇಕು, ಜನಗಳೆಲ್ಲ ನೆಮ್ಮದಿಯಿಂದ ಇರಬೇಕು, ಎಲ್ಲರಿಗೆ ಶ್ರೇಯಸ್ಸಾಗಬೇಕು, ಲೋಕಕ್ಕೆ ಶಾಂತಿ ಆಗಬೇಕು ಎಂಬಂಥ ಸಂಕಲ್ಪವನ್ನಿಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಹಿಂದೆಯೂ ಸಮುದ್ರ ಕಿನಾರೆಯಲ್ಲಿ ಬಹಳಷ್ಟು ಕಡೆಗಳಲ್ಲಿ ಸಹಸ್ರನಾಮ ನಡೆದಿದೆ. ಇದರ ಪರಿಣಾಮ ಎಲ್ಲ ಊರುಗಳಲ್ಲಿಯೂ ಒಳ್ಳೆಯ ರೀತಿಯಲ್ಲಿ ಫಲಿತಾಂಶವನ್ನು ಕೊಟ್ಟಿದೆ ಎಂಬಂಥ ಅನುಭವವನ್ನು ಎಲ್ಲರೂ ಸಭೆಯ ಸಂದರ್ಭದಲ್ಲಿ ಉಲ್ಲೇಖಿಸಿದ್ದಾರೆ. ನಮ್ಮ ಮಠದಲ್ಲಿ ಹಿಂದೆ ನಡೆದಂತಹ ಸೋಮಯಾಗದ ಸಂದರ್ಭದಲ್ಲೂ ಅದಕ್ಕೆ ಪೂರ್ವದಲ್ಲಿ ವಿಷ್ಣು ಸಹಸ್ರನಾಮ ಅಭಿಯಾನವನ್ನು ಹಮ್ಮಿಕೊಳ್ಳಲಾಯಿತು. ಇವತ್ತು ಇಲ್ಲಿ ಶಾರದಾನಗರದಲ್ಲಿ ಏನು ಸಹಸ್ರನಾಮ ನಡೆದಿದೆ, ಅದೇ ರೀತಿಯಲ್ಲಿ ಹಿಂದೆಯೂ ಇಲ್ಲಿ ನಡೆಯುವ ಅಭಿಯಾನಕ್ಕೆ ಉದ್ಘಾಟನೆ ಅಲ್ಲೇ ನಡೆದಿತ್ತು. ಆ ಸಂದರ್ಭದಲ್ಲಿ ಸಮುದ್ರದ ಅಬ್ಬರದ ತೆರೆಯಿಂದಾಗಿ ಅಲ್ಲೇ ಇರುವಂತಹ ಶಾರದಾ ಭಜನಾ ಮಂದಿರದ ಹಿಂದಿನ ಗೋಡೆವರೆಗೂ ಬಂದು ಬಹಳಷ್ಟು ಆತಂಕಿತರಾಗಿದ್ದ ಅಲ್ಲಿನ ಭಕ್ತರಿಗೆ ವಿಷ್ಣು ಸಹಸ್ರನಾಮವನ್ನು ಸಾಮೂಹಿಕವಾಗಿ ಪಠಿಸಿದಲ್ಲಿ ಕಡಲ್ಗೊರೆತದಿಂದ ಸಂರಕ್ಷಣೆ ಪ್ರಾಪ್ತಿಯಾಗುತ್ತದೆ ಎಂಬಂಥ ವಿಚಾರವನ್ನು ಮೊದಲೇ ಅವರು ತಿಳಿದುಕೊಂಡಿದ್ದರು. ಅದರಂತೆ ಶ್ರದ್ಧೆಯಿಂದ ಭಕ್ತಿಯಿಂದ ಅಲ್ಲಿಯೂ ಕಾರ್ಯಕ್ರಮವನ್ನು ಆಯೋಜಿಸಲು ಅವರು ಒಳ್ಳೆಯ ಬೆಂಬಲವನ್ನು ನೀಡಿದರು. ಆ ಸಾರಿ ನಡೆದಂತಹ ಸಹಸ್ರನಾಮಕ್ಕೆ ಅಲ್ಲಿ ಸಮುದ್ರ ಕಿನಾರೆಯಲ್ಲಿ ಸಾವಿರದಷ್ಟು ಜನ ಕುಳಿತುಕೊಳ್ಳಲು ಅನಾನುಕೂಲತೆ ಇದ್ದಂತಹ ಆ ಪರಿಸರ ಸಹಸ್ರನಾಮದ ನಂತರ ತರುವಾಯದಲ್ಲಿ ನಡೆದಂತಹ ಮಳೆಗಾಲದಲ್ಲಿ ಈ ಸಮುದ್ರದ ಈ ರೀತಿಯ ಕ್ಷೋಭೆಗಳು ತುಂಬ ಕಡಿಮೆಯಾಗಿ ಅಲ್ಲಿ ಹೊಯ್ಗೆ ಪರ್ವತದಂತೆ ರಾಶಿ ಸೇರಿದ್ದನ್ನು ಊರವರು ನಾವೆಲ್ಲ ಪ್ರತ್ಯಕ್ಷದರ್ಶಿಗಳಾಗಿ ಕಂಡಿದ್ದೇವೆ. ಹಾಗಾಗಿ ನಮ್ಮ ಪ್ರಾಚೀನ ಋಷಿಮುನಿಗಳು ಸಹಸ್ರನಾಮದಿಂದ ಯಾವ ಫಲವನ್ನು ನಮಗೆ ಪ್ರಾಪ್ತಿಯಾಗುತ್ತದೆ ಅಂತ ಅವರು ಸೂಚಿಸಿದ್ದಾರೋ ಅದು ನಾವಿಲ್ಲಿ ಕಾರ್ಯಕ್ರಮವನ್ನು ಸಂಯೋಜನೆಗೊಳಿಸುವ ಮೂಲಕ ಆ ನಂಬಿಕೆಯಲ್ಲಿ ನಾವು ಮುಂದುವರಿದ ಕಾರಣದಿಂದ ದೇವತಾ ಅನುಗ್ರಹ ಇಲ್ಲಿಯೂ ಪ್ರಾಪ್ತಿಯಾಗಿದೆ. ಮಂಗಳೂರಿನಿಂದ ಅನೇಕ ಕಡೆಗಳಲ್ಲೂ ಇದೇ ರೀತಿಯ ಒಳ್ಳೆಯ ಅನುಭವ ಆದುದನ್ನು ಅವರೆಲ್ಲರಲ್ಲಿ ವಿವರಿಸಿದ್ದಾರೆ. ಹಾಗಾಗಿ ಎಲ್ಲರೂ ಸಹಸ್ರನಾಮವನ್ನು ಪಾರಾಯಣ ಮಾಡಬೇಕು, ವಿಷ್ಣುವಿನ ಅನುಗ್ರಹವನ್ನು ಪಡ್ಕೊಳ್ಬೇಕು, ಲೋಕಕ್ಕೆ ಸುಭೀಕ್ಷೆ ಉಂಟಾಗಬೇಕು ಅಂತ ಈ ಸಂದರ್ಭದಲ್ಲಿ. ಅಂದರೆ ನಮ್ಮ ಋಷಿಮುನಿಗಳು ತಪೋಬಲದಿಂದ ಕಂಡುಕೊಂಡಂತಹ ದೊಡ್ಡದಾದಂಥೊಂದು ಶಕ್ತಿ ನಮ್ಮ ವೇದಗಳಾಗಲಿ ಅದರಿಂದ ಬಂದಂತಹ ಪುರಾಣಗಳಲ್ಲಿ ಆಗಲಿ ಸರಳೀಕರಿಸಿಕೊಂಡು ಉಲ್ಲೇಖ ಮಾಡಿಕೊಂಡು ಬಂದಂತಹ ಪ್ರತಿಯೊಂದು ಅನುಷ್ಠಾನವೂ ಅದು ಅದರಲ್ಲಿ ಫಲಶ್ರುತಿಯಲ್ಲೇ ಉಲ್ಲೇಖ ಮಾಡಿದೆ. ರೋಗವಿದ್ದವರಿಗೆ ರೋಗವಿಲ್ಲದಾಗುತ್ತದೆ, ಬಂಧನ ಭೀತಿಯಲ್ಲಿದ್ದವರಿಗೆ ಬಂಧಮುಕ್ತರಾಗುತ್ತಾರೆ, ಚಿಂತೆ ಇದ್ದವರಿಗೆ ಚಿಂತೆಯಿಂದ ಪರಿಹಾರ ಸಿಗುತ್ತದೆ ಅಂತ ಒಳ್ಳೆ ಪರಿಹಾರವನ್ನು ಅಲ್ಲಿ ಫಲಶ್ರುತಿಯಲ್ಲಿ ಹೇಳಿದೆ. ಅದನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಅನುಷ್ಠಾನ ಮಾಡಿದಾಗ ಅದರ ಫಲಪ್ರಾಪ್ತಿಯಾಗಿದೆ ಎಂಬಂಥದ್ದು ಅನುಭವಿಗಳ ಮಾತು. ಹಾಗೆ ಹಿಂದೆ ಹೇಳಿದಂತಹ ಮಾತನ್ನು ಇವತ್ತು ಆಧುನಿಕ ವಿಜ್ಞಾನಿಗಳು ಮಾತ್ರವಲ್ಲ, ದೊಡ್ಡ ದೊಡ್ಡ ವಿದ್ವಾಂಸರು ಇದನ್ನಂತೂ ಪ್ರತಿಪಾದಿಸೇ ಪ್ರತಿಪಾದಿಸ್ತಾರೆ. ಆದರೆ ಈ ವಿಷ್ಣು ಸಹಸ್ರನಾಮದ ಬಗ್ಗೆನೇ ಪಿ ಎಚ್ ಡಿಯನ್ನು ಮಾಡಿಕೊಂಡದ್ದು ನಮ್ಮ ದೇಶದಲ್ಲಿ, ನೇಪಾಳದಲ್ಲಿ ಅನೇಕರು ಅಂಥವರು ಕಾಣಸಿಗ್ತಾರೆ. ಹಾಗಾಗಿ ನಮ್ಮ ಋಷಿಮುನಿಗಳು ಹೇಳಿದ ಮಾತು ಸತ್ಯ ಎಂಬಂಥದ್ದು ಬೇರೆಲ್ಲೇ ಹೋಗಬೇಕಾಗಿಲ್ಲ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಈ ಕಾಸರಗೋಡು ಈ ಪರಿಸರದಲ್ಲೇ ನಾವು ಸಂಯೋಜಿಸಿದಾಗ ನಮಗುಂಟಾದ ಅನುಭವವೇ ಸಾಕು. ಹಾಗಾಗಿ ಇದರ ವಿಷ್ಣು ಸಹಸ್ರನಾಮದ ಕಂಪನದಿಂದ ಇಂತಹ ಪ್ರಾಕೃತಿಕ ವಿಕೋಪಗಳಿಗೆ ತಡೆಯುಂಟು ಮಾಡಿ ಸಮತೋಲನ ಉಂಟು ಮಾಡುವಂತಹ, ಕಾಯ್ದುಕೊಳ್ಳುವಂತಹ ಸನ್ನಿವೇಶ ಉಂಟು ಎಂಬಂಥದ್ದು ಇವತ್ತು ವಿಜ್ಞಾನಿಗಳು ಅದನ್ನು ಒಪ್ಪುವಂತಕ್ಕೆ ಬರುತ್ತಾರೆ. ಸಹಸ್ರನಾಮವನ್ನು ಇದು ಸಾತ್ವಿಕ ಮಂತ್ರಗಳ ಒಂದು ಗೊಂಚಲು. ಹಾಗಾಗಿ ಅದನ್ನು ಅಭ್ಯಾಸ ಮಾಡುವಾಗ ಆರಂಭದಲ್ಲಿ ಉಚ್ಚಾರ ಸ್ವಲ್ಪ ಕಷ್ಟ ಆದರೂ ಅದನ್ನು ಇವತ್ತು ಮೊಬೈಲ್ಗಳ ಮೂಲಕ ವಿಷ್ಣು ಸಹಸ್ರನಾಮ ನಮಗೆ ಶ್ರವಣ ಮಾಡಲಿಕ್ಕೆ ಆಗ್ತದೆ. ಮಾತ್ರವಲ್ಲ, ಎಲ್ಲ ಅನೇಕ ಹಳ್ಳಿ ಹಳ್ಳಿಗಳಲ್ಲಿ ಸಹಸ್ರನಾಮವನ್ನು ಹೇಳಿಕೊಡುವವರು, ಅಭ್ಯಾಸ ಮಾಡಿಸುವವರಿದ್ದಾರೆ. ಹಾಗಾಗಿ ಎಲ್ಲರೂ ವಿಷ್ಣು ಸಹಸ್ರನಾಮ ಆ ಮೂಲಕ ತಪ್ಪಿಲ್ಲದಂತೆ ಉಚ್ಚರಿಸುವಂತಹ ಅಭ್ಯಾಸದಲ್ಲಿ ತೊಡಗಿಕೊಂಡಿದ್ದಾರೆ. ಒಂದು ಸ್ವಲ್ಪ ಸಮಯಗಳ ಅಭ್ಯಾಸದಲ್ಲೇ ಇದನ್ನು ಅತ್ಯಂತ ಸುಲಭವಾಗಿ ಹೇಳಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಮತ್ತು ಈ ಸಹಸ್ರನಾಮ ಸಹಸ್ರನಾಮ ಅಂತಲ್ಲ, ನಮ್ಮ ಎಲ್ಲ ಮಂತ್ರಗಳು ಹಾಗೆ. ಅದನ್ನು ನಾವು ಅಭ್ಯಾಸ ಮಾಡಿದರೆ ಅದು ಇದರಲ್ಲಿ ಇರುವಂಥ ಎಷ್ಟು ನೂರೇಳು ಶ್ಲೋಕಗಳು ಅಂತಲ್ಲ, ಲಕ್ಷ ಶ್ಲೋಕಗಳನ್ನು ಅದನ್ನು ಅಭ್ಯಾಸ ಮಾಡಿ ಅಭ್ಯಾಸ ಮಾಡಿ ಅದನ್ನು ನೆನಪಿಸಿಕೊಳ್ಳುವ ಮಾತ್ರವಲ್ಲ, ಹೇಳ್ತಾ ಇರಬೇಕಿದ್ರೆ ಅದಕ್ಕೋಸ್ಕರ ಪ್ರತ್ಯೇಕ ಪ್ರಯತ್ನವೇನು ಬೇಕಾಗಿಲ್ಲ, ಅದು ಅಭ್ಯಾಸವಾಗಿ ರೂಢಿಯಾಗಿ ಬಿಡುತ್ತದೆ. ಹಾಗಾಗಿ ಸಾಮಾನ್ಯರು ಮನೆಯಲ್ಲಿ ಉಚ್ಚರಿಸಬಹುದಾದ ಒಂದು ಅನುಷ್ಠಾನ ಇದು. ಹಾಗಾಗಿ ಇಲ್ಲಿ ಜಾತಿ, ಮತ, ಲಿಂಗ ಭೇದವಿಲ್ಲದೆ ಎಲ್ಲರೂ ನಮ್ಮ ನಮ್ಮ ಮನೆಗಳಲ್ಲಿ ಆಚರಿಸಬಹುದು, ಅದನ್ನು ಆಚರಿಸಬೇಕು. ಆಚರಿಸಿದಂತಹ ಮನೆಗಳಲ್ಲಿ ಮನಃಶಾಂತಿ ಮಾತ್ರವಲ್ಲ, ಭರವಸೆಯೂ ಒದಗಿ ಬರ್ತದೆ. ಬನ್ನಂಜೆ ಗೋವಿಂದಾಚಾರ್ಯರು ಇದರ ಬಗ್ಗೆ ಪ್ರವಚನದಲ್ಲಿ ಅವರ ಅನುಭವವನ್ನೇ ಉಲ್ಲೇಖ ಮಾಡಿದ್ದಾರೆ. ಕ್ಯಾನ್ಸರ್ ರೋಗಿಗಳಿಗೆ ವಿಷ್ಣು ಸಹಸ್ರನಾಮವನ್ನು ಅವರ ಮನೆ ಮಂದಿಯವರು ಪಠಿಸಿದುದರ ಪರಿಣಾಮ ಅವರ ರೋಗದ ಚಿಹ್ನೆಗಳೇ ಮರೆಯಾಗಿದೆ ಅಂತ. ಹಾಗಾಗಿ ನಾವು ನಮ್ಮ ಆಶ್ರಮಕ್ಕೆ ಬಂದವರಿಗೆ ಅನೇಕರಿಗೆ ಈ ವಿಷಯದಲ್ಲಿ ನಾವು ಹೇಳ್ತೇವೆ, ಸಹಸ್ರನಾಮವನ್ನು ಪಠಣ ಮಾಡಿ ಅಂತ. ಅನೇಕರು ತಮ್ಮ ಅನುಭವವನ್ನು ಹೇಳ್ತಾರೆ. ನಮ್ಮ ಮಂಜೇಶ್ವರ ಪರಿಸರದಲ್ಲೇ ಬಹಳಷ್ಟು ಮಂದಿರಗಳು, ದೇವಸ್ಥಾನಗಳು ಜೀರ್ಣೋದ್ಧಾರದ ಸಂದರ್ಭದಲ್ಲಿ ಸಾಮೂಹಿಕ ವಿಷ್ಣು ಸಹಸ್ರನಾಮವನ್ನು ಅಲ್ಲಿ ಪಠಣ ಮಾಡಿದ್ದರಿಂದಾಗಿ ಅಲ್ಲಿ ಬೇಕಾದಷ್ಟು ಸಂಪತ್ತು ಒದಗಿ ಬಂದಿದೆ. ಮಾತ್ರವಲ್ಲ, ಸಂಕಲ್ಪ ಮಾಡಿದಂತಹ ಕಾರ್ಯಸಿದ್ಧಿಯಾಗಿ ಅವರು ಅಲ್ಲಿಗೆ ನಿಲ್ಲಿಸಿಲ್ಲ, ಆ ವಿಷ್ಣು ಸಹಸ್ರನಾಮ ವರ್ಷ ಕಳೆದರೂ ವಿಷ್ಣು ಸಹಸ್ರನಾಮ ಮತ್ತು ಮತ್ತು ನಿತ್ಯ ಪಠಣವನ್ನು ಮಾಡ್ತಾ ಇರುವುದು ನಮ್ಮ ಈ ಮಂಜೇಶ್ವರದಲ್ಲಿ ಅನೇಕ ಕೇಂದ್ರಗಳಲ್ಲಿ ಕಾಣ್ತೇವೆ. ಹಾಗಾಗಿ ಅದನ್ನು ಅನುಷ್ಠಾನ ಮಾಡಿದವರಿಗೆ ಅದನ್ನು ಬಿಟ್ಟು ಬಿಡಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅಷ್ಟಕ್ಕೂ ಪ್ರತಿಯೊಬ್ಬರಿಗೂ ಅದು ಅತ್ಯಂತ ಭರವಸೆಯನ್ನು ಕೊಡುವಂತಹ ಒಂದು ಮಂತ್ರವಾಗಿ ಅವರಿಗೆ ಏನೋ ಭಗವಂತನೇ ತನ್ನ ಜೊತೆಗಿದ್ದಾನೆ ಎಂಬಂತಹ ಭರವಸೆಯನ್ನು ಹುಟ್ಟಿಸಲಿಕ್ಕೆ ಬಹಳ ಇದು ಕಾರಣವಾಗ್ತಾ ಇದೆ.
ನಾಲ್ಕು ಜಿಲ್ಲೆಗಳ ಈ ಒಂದು ವಿಷ್ಣು ಸಹಸ್ರನಾಮ ಪಠಣದ ಅಭಿಯಾನದಲ್ಲಿ ನಮ್ಮ ಈ ಕಾಸರಗೋಡು ಜಿಲ್ಲೆಯಲ್ಲಿ ಸುಮಾರು ಕಣ್ವತೀರ್ಥ, ಶಾರದಾ ನಗರ, ಅದೇ ರೀತಿಯಲ್ಲಿ ಉಪ್ಪಳ ಹನುಮಾನ್ ನಗರ, ಅದೇ ರೀತಿಯಲ್ಲಿ ಮುಟ್ಟ ಗೇಟ್ನ ಬಳಿ, ಅದೇ ರೀತಿಯಲ್ಲಿ ಕುಂಬಳೆ, ಕಾಸರಗೋಡು ಎಂಬ ಕೇಂದ್ರಗಳಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ ಒಳ್ಳೆ ರೀತಿಯಲ್ಲಿ ಶ್ರದ್ಧಾ ಮತ್ತು ಅತ್ಯಂತ ಶ್ರದ್ಧೆಯಿಂದ ಇದನ್ನು ಭಾಗವಹಿಸಿದ್ದಾರೆ. ಈ ಕಾಸರಗೋಡು ಜಿಲ್ಲೆಯ ಮತ್ತು ಕಣ್ಣೂರು ಜಿಲ್ಲೆಯ ಎರಡು ಜಿಲ್ಲೆಯ ಜವಾಬ್ದಾರಿಯನ್ನು ನಮ್ಮ ಕೊಂಡೇವೂರು ಶ್ರೀಗಳು ವಹಿಸಿಕೊಂಡಿದ್ದರು. ಅದೇ ರೀತಿಯಲ್ಲಿ ವಿಶೇಷವಾಗಿ ಕಣ್ಣೂರಿನಲ್ಲಿ ಸಹ ಒಂದು ಎಂಟು ಕೇಂದ್ರಗಳನ್ನು ಮಾಡಿದ್ದಾರೆ. ಸ್ವಯಂ ಪ್ರೇರಿತರಾಗಿ ಎಂಟು ಕೇಂದ್ರಗಳನ್ನು ಮಾಡಿದ್ದಾರೆ. ವಿಶೇಷವಾಗಿ ಕೊಂಡೇವೂರು ಶ್ರೀಗಳ ಒಂದು ಮುತುವರ್ಜಿಯಲ್ಲಿ ನಡೆದಂಥ ಈ ಕಾರ್ಯಕ್ರಮ ಶಾರದಾ ನಗರದಲ್ಲಿ ಕೊಂಡೇವೂರು ಶ್ರೀಗಳೇ ಅದನ್ನು ಅಲ್ಲಿ ಬಂದು ಭಾಗವಹಿಸಿದ್ರು. ಅವರು ಕುಂಬಳೆಯಲ್ಲಿ ಕೂಡ ಭಾಗವಹಿಸಿದ್ರು. ಕ ನಮ್ಮ ಕರ್ನಾಟಕದ ಹೆಬ್ಬಾಗಿಲು ತಲಪಾಡಿಯಿಂದ ಸ್ವಲ್ಪ ಅಲ್ಲಿಗಿರುವಂಥದ್ದು ಕಣ್ವತೀರ್ಥ. ಕಣ್ವತೀರ್ಥ ಸುಮಾರು ಮುನ್ನೂರೈವತ್ತಕ್ಕೂ ಹೆಚ್ಚು ಜನ ಸಮುದ್ರ ಕಿನಾರೆಯಲ್ಲಿ ಅಲ್ಲಿ ಅದು ವಿಜಯಧ್ವಜ ಗುರುಗಳವರ ಒಂದು ಸ ಅಲ್ಲಿ ವೃಂದಾವನ ಇರುವಂಥ ಸ್ಥಳ ಕಣ್ವತೀರ್ಥ ಮಠ. ಅದರ ಬದಿಯಲ್ಲಿ ಒಂದು ಸಮುದ್ರ ಕಿನಾರೆಯಲ್ಲಿ ಈ ಪಠಣ ನಡೆದಿರುವಂಥದ್ದು ಬಹಳ ವಿಜ ಒಳ್ಳೆಯ ರೀತಿಯಲ್ಲಿ ನಡೆದಿದೆ. ತದನಂತರ ಅದಕ್ಕಿಂತ ನಮ್ಮ ಕೆಳಗಡೆ ಬರುವ ದಕ್ಷಿಣಕ್ಕೆ ಬರುವಾಗ ನಮ್ಮ ಶಾರದಾ ನಗರ. ಶಾರದಾ ನಗರದಲ್ಲಿ ಚೇತನ್ ರಾಮ್ ನೂರಿತ್ತಾಯ ವೈದಿಕರು ಮತ್ತು ವಿದ್ವಾನ್ ಹಿರಣ್ಯ ವೆಂಕಟೇಶ್ ಭಟ್ ಅವರ ಒಂದು ನೇತೃತ್ವದಲ್ಲಿ ಅಲ್ಲಿ ಪಠಣ ಕಾರ್ಯಕ್ರಮ ನೋಡಿದೆ. ಆ ದೃಶ್ಯವನ್ನು ಈಗ ನಾವು ನೋಡೋಣ.
ಅಧೃತಸ್ವಾಸ್ಯ ಪ್ರಾಗ್ವಂಶೋ ವಂಶವರ್ಧನಃ ಭಾರಭೃಕ್ಕತಿದೋ ಯೋಗಿ ಯೋಗೀಶಃ ಸರ್ವಕಾಮದೈಲಃ ಕಪಿರವ್ಯಯಃ ಸ್ವಸ್ತಿದಃ ಸ್ವಸ್ತಿ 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 ವಕ್ ಸ್ವಸ್ತಿ ದಕ್ಷಿಣಃ ಅರೌತರಃ ಕುಂಡಲೀ ಚಕ್ರೇ ವಿಕ್ರಮ್ಯೋರ್ಜಿತಶಾಸನಃ ಶಬ್ದಾದಿಕಃ ಶಬ್ದ ಪ್ರಭುಃ ಭೂತಕೃದ್ಭೂತಬುದ್ಭಾವೋ ಭೂತಾತ್ಮಾ ಭೂತಭಾವನಃ ಭೂತಾತ್ಮಾ ಪರಮಾತ್ಮಾ ಚ ಮುಕ್ತಾನಾಂ ಪರಮಾಗತಿಃ ಅವ್ಯಯ ಪುರುಷಃ ಸಾಕ್ಷಿ ಕ್ಷೇತ್ರಜ್ಞೋಕ್ಷರ ಏವ ಚ ಯೋಗೋ ಯೋಗವಿದಾನ್ನೇತಾ ಪ್ರಧಾನ ಪುರುಷೇಶ್ವರಃ ನಾರಸಿಂಹವಪುಃ ಶ್ರೀಮಾನ್ ಕೇಶವ ಯೋ ಹೃಷೀಕೇಶಃ ಪದ್ಮನಾಭೋ ಮರಪ್ರಭುಃ ವಿಶ್ವಕರ್ಮಾ ಮನುಸ್ಪಷ್ಟಾ ಸ್ರವಿಷ್ಟಸ್ಥವಿರೋ ಧ್ರುವದನಃ ಈಶ್ವರೋ ವಿಕ್ರಮೇ ಧನ್ವೇ ಮೇಧಾವಿ ವಿಕ್ರಮಃ ಕ್ರಮಃ ಕೃತಿರಾತ್ಮವಾನ್ ಸುರೇಶಃ ಶರಣಂ ಶರ್ಮ ವಿಶ್ವರೇತಾಃ ಪ್ರಜಾಭ ಸಮಃ ಅಮೋಘಃ ಪುಂಡರೀಕಾಕ್ಷೋ ವೃಷಕರ್ಮ ವೃಷಾಕೃತಿಃ ರುದ್ರೋ ಬಹುಶಿರಾ ಬಭ್ರೋ ವಿಶ್ವಯೋನಿಶ್ರುತಿಶ್ರವಾಃ ಅಮೃತಃ ಶಾಶ್ವತಸ್ಥಾಣೋ ಪರಾರೋಹೋ ಮಹಾತಪಾಃ ಸರ್ವಗಃ ಸರ್ವವಿದ್ಭಾನುರ್ವಿಶ್ವಕ್ಸೇನೋ ಜನಾರ್ದನಃ ವೇದಶತಾವರ್ತಃ ಪದ್ಮೀ ಪದ್ಮನಿಭೇಕ್ಷಣಃ ಪದ್ಮನಾಭೋರವಿಂದಾಕ್ಷಃ ಪದ್ಮಗರ್ಭಶರೀರಭೃತ್ ಮಹರ್ಧಿರರುದ್ಧೋ ವೃದ್ಧಾತ್ಮಾ ಮಹಾಕ್ಷೋ ಗರುಡಧ್ವಜಃ ಅತುಲಃ ಶರಭೋ ಭೀಮಃ ಸಮಯಜ್ಞೋ ಹತಿಂಜಯಃ ವಿಕ್ಷರೋ ರೋಹಿತೋ ಮಾರ್ಗೋ ಹೇತುರ್ದಾಮೋದರಃ ಸಹಃ ಮಹೀಧರೋ ಮಹಾಭಾಗೋ ಮೇಶ್ವರಃ ಕರಣಂ ಕಾರಣಂ ಕರ್ತಾ ವಿಕರ್ತಾ ಗಹನೋ ಗುಹಃ ವ್ಯವಸಾಯೋ ವ್ಯವಸ್ಥಾನಃ ಸಂಸ್ಥಾನಸ್ಥಾನದೋ ಧ್ರುವಃ ಪರರ್ಧಿಃ ಪರಮಸ್ಪಷ್ಟಃ ಪುಷ್ಟಃ ಶುಷ್ಟಃ ಶುಭೇಕ್ಷಣಃ ರಾಮೋ ಯಃ ವೀರಶಕ್ತಿಮತಾಂ ಶ್ರೇಷ್ಠೋ ಧರ್ಮ ಭೇಷಜಂ ಭಿಷಕ್ ಸನ್ಯಾಸಕೃಚ್ಛಮಶಾಂತೋ ನಿಷ್ಠಾ ಶಾಂತಿಃ ಪರಾಯಣಃ ಶುಭಾಂಗಃ ಕುಮುದ ಕುಮಲೇಶಯಃ ರೋಹಿತೋ ಗೋಪತಿರ್ಗೋಪ್ತಾ ವೃಷಭಾಕ್ಷೋ ವೃಷಪ್ರಿಯಃ
ಭೇಷಜಂ ಭೇಷಗ್ ಸನ್ಯಾಸ ಶಾಂತಿ ಪರಾಯಣಂ ಶಾಂತಿ ತಸ್ಪಷ್ಟ ಕುಮುದ ಕೋಮಲೇಶಯ ಅನಿವರ್ತಿ ನಿವೃತ್ತಾತ್ಮ ಸಂಕ್ಷೇತ ಕ್ಷೇಮಕೃತ್ಸಿವಃ
ಶ್ರೀವತ್ಸವಕ್ಷಾ ಶ್ರೀವಾಸ ಶ್ರೀನಿಧಿ
ಶ್ರೀನಿವಾಸ ಶ್ರೀಪತಿ ಶ್ರೀಮತಂಬರಃ ಶ್ರೀಧರ
ಶ್ರೀಧರ ಶ್ರೀಶ ಶ್ರೀನಿವಾಸ ಶ್ರೀನಿಧಿ ಶ್ರೀವಿಭಾವನಃ ಶ್ರೀಧರ ಶ್ರೀಕರ ಶ್ರೀ ಶ್ರೀಮಾನ್ ಲೋಕತ್ರಯಾಶ್ರಯಃ ಶೃಂಗಶತಾನಂದೋ ನಂದಿರ್ಜ್ಯೋತಿಗಣೇಶ್ವರಃ ವಿದಿತಾತ್ಮಾ ವಿಧೇಯಾತ್ಮಾ ಸುಮನಾ ಸತ್ಯ
ಶಕ್ಯ ಶೃಂಗ ಶತಾನಂದೋ ನಂದಿರ್ಜ್ಯೋತಿಗಣೇಶ್ವರಃ ವಿದಿತಾತ್ಮ ವಿಧೇಯಾತ್ಮ ಸತ್ಯ
ಸತ್ಯ ಸಮಾತ್ಮ
ಸಂಮಿತಃ ಸಮಃ ಅಮೋಘಃ ಪುಂಡರೀಕಾಕ್ಷೋ ವೃಷಕರ್ಮ ವೃಷಾಕೃತಿಃ ರುದ್ರೋ ಬಹುಶಿರಾ ಬಭ್ರುರ್ವಿಶ್ವಯೋನಿಃ ಶುಚಿಶ್ರವಾಃ ಶಾಶ್ವತಸ್ಥಾಣುರ್ವರಾರೋಹೋ ಮಹಾತಪಾಃ ಸರ್ವಗಃ ಸರ್ವವಿದ್ಭಾನುರ್ವಿಶ್ವಃ ಪ್ರಜಾಪತಿಃ ಅಮೃತ್ಯುಃ ಸರ್ವದಿಕ್ಸಿಂಹಃ ಸಂಧಾತಾ ಸಂಧಿಮಾನ್ ಸ್ಥಿರಃ ಅಜೋ ದುರ್ಮರ್ಷಣಃ ಶಾಸ್ತಾ ವಿಶ್ರುತಾತ್ಮಾ ಸುರಾರ್ಯಃ ಗುರು ಗುರುತಮೋ ಧಾಮಃ ಸತ್ಯಃ ಪರಾಕ್ರಮಃ ನಿಮಿಷೋ ನಿಮಿಷಸ್ರಗ್ರೀ ವಾಚಸ್ಪತಿರುದಾರಥಿ ಅಗ್ರಣೀರ್ಗ್ರಾಮಣೇ ಶ್ರೀಮಾನ್ ನ್ಯಾಯೋ ನೇತಾ ಸಮೀರಣಃ ಸಹಸ್ರಮೂರ್ಧಾ ವಿಶ್ವಾತ್ಮಾ ಸಹಸ್ರಾಕ್ಷಃ ಸಹಸ್ರ.
ವೃಷಕರ್ಮ ವೃಷಾಕೃತಿಃ ಅಮೃತ ಶಾಶ್ವತ ಅಮೃತ ಸರ್ವ ಸಂಧಿಮಾನ್ ಸ್ಥಿರಃ ಅಜೋ ದುರ್ಮರ್ಷಣ ವಿಶ್ರುತಾತ್ಮ ಗುರು ಸತ್ಯ ಸತ್ಯ ಪರಾಕ್ರಮ ವಾಚಸ್ಪತಿರುದಾರಥಿ
ಅದೇ ರೀತಿಯಲ್ಲಿ ಕಣ್ವತೀರ್ಥದಲ್ಲಿ ಸಮುದ್ರ ಕಿನಾರೆಯಲ್ಲಿ ಮಧುಸೂದನ ಭಟ್ ಮತ್ತು ಶ್ರೀನಿವಾಸ್ ಭಟ್ ಅವರ ನೇತೃತ್ವದಲ್ಲಿ ಕಣ್ವತೀರ್ಥದಲ್ಲಿ ಪಠಣ ಕಾರ್ಯಕ್ರಮಗಳು ಜರುಗಿದ್ವು ಅತ್ಯಂತ ಯಶಸ್ವಿ. ಈ ಎಲ್ಲ ನಾವೊಂದು ವಿಶೇಷ ರೀತಿಯಲ್ಲಿ ನೋಡ್ತಾ ಇದ್ ನೋಡ್ತಾ ಇದ್ದರೆ ಎಲ್ಲ ಕೇಂದ್ರಗಳಲ್ಲಿ ಕೂಡ ಮಹನೀಯರಿಗಿಂತ ಮಹಿಳೆಯರೇ ಜಾಸ್ತಿ ಇರ್ತಾರೆ. ಈ ಭಕ್ತಿಯಲ್ಲಿ ಯಾವಾಗಲೂ ಮಹಿಳೆಯರು ಒಂದು ಹೆಜ್ಜೆ ಮುಂದೆ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಎಲ್ಲಿ ನೋಡಿದರೂ ಕೂಡ ಮಹಿಳೆಯರ ಪಾತ್ರ ಬಹಳ ವಿಶೇಷವಾಗಿ ಅತ್ಯಂತ ಶ್ರದ್ಧೆಯಿಂದ ತಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ಈ ಒಂದು ವಿಶ್ ಅಭಿಯಾನದಲ್ಲಿ ಅವರು ಭಾಗವಹಿಸಿರುವುದು ಅತ್ಯಂತ ಶ್ಲಾಘನೀಯ. ಗೃಹಿಣಿ ಗೃಹ ಮುಚ್ಚತೆ ಅಂತ ಹೇಳಿದ ಹಾಗೆ ಒಂದು ಮನೆಯಲ್ಲಿ ಒಂದು ಮಹಿಳೆ ಸಂಸ್ಕಾರಯುತಳಾದಾಗ ಆ ಸಮಾಜ ಸಂಸ್ಕಾರಯುತ ಆಗ್ತದೆ ಅಂತ ಹೇಳುವಂಥ ಶಾಸ್ತ್ರದ ನುಡಿಯಂತೆ ಎಲ್ಲ ಮಹಿಳೆಯರು ಕೂಡ ಅತ್ಯಂತ ಉತ್ತಮ ರೀತಿಯಲ್ಲಿ ಭಾಗವಹಿಸಿದ್ದಾರೆ. ಇವತ್ತು ನಾವು ಹೇಳ್ತೇವೆ, ಇವತ್ತು ನಮ್ಮ ಹೆಣ್ಮಕ್ಕಳೆಲ್ಲ ಯಾರು ಯಾರು ಸೀರಿಯಲ್ನ ಹಿಂದೆ ಹೋಗ್ತಾ ಇದ್ದಾರೆ ಅಂತ ನಾವು ಹೇಳ್ತೇವೆ. ಆದರೆ ಈ ದೃಶ್ಯ ನೋಡಿದರೆ ಬಹಳಷ್ಟು ಎಲ್ಲ ಹೆಣ್ಮಕ್ಕಳು ಕೂಡ ಅದರಲ್ಲಿ ಅತ್ಯಂತ ಶ್ರದ್ಧೆಯಿಂದ ಭಾಗವಹಿಸಿ ನೋಡಿದರೆ ಇನ್ನೂ ಕೂಡ ನಮ್ಮ ಸನಾತನ ಧರ್ಮ ಇನ್ನು ಉಳಿದಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಉತ್ತರ ಭಾರತದಲ್ಲಿ ಈಗ ಕುಂಭಮೇಳ ನಡೀತಿದ್ರೆ ನಲವತ್ತು ಕೋಟಿ ಜನರು ಭಾಗವಹಿಸುವಂಥ ನಿರೀಕ್ಷೆ ಇದ್ದರೆ, ದಕ್ಷಿಣ ಭಾರತದಲ್ಲಿ ಈಗ ನಾವು ಇದು ಒಂದು ವಿಷ್ಣು ಸಹಸ್ರದ ಕುಂಭಮೇಳ ಅಂತ ಹೇಳ್ಬೋದು. ಸುಮಾರು ಇಪ್ಪತ್ತು ಸಾವಿರ ಜನ ಭಾಗವಹಿಸಿದ್ದಾರೆ ಅಂತ ಎಂಬ ಒಂದು ವಿಷಯ ನಮಗೆ ಸಿಕ್ಕಿದೆ. ಅದಕ್ಕಿಂತ ಜಾಸ್ತಿ ಜನ ಭಾಗವಹಿಸಿದ್ದಾರೆ. ಅಂದರೆ ಒಂದು ಕುಂಭಮೇಳದಂತೆ ಜನಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ಇದರಲ್ಲಿ ಸುನಾಮಿಯನ್ನು ತಡೆಯುವ ನಿಜವಾಗಿ ಇದನ್ನು ತಡೆಯುವಂಥ ಒಂದು ಶಕ್ತಿ ಇದಕ್ಕಿದೆ. ಯಾವುದೇ ವಿಕೋಪಗಳನ್ನು ತಡೆಯುವ ಶಕ್ತಿ ಇದೆ. ನಮ್ಮ ಮನಸ್ಸುಗಳಲ್ಲಿ ಇರುವಂಥ ತುಮುಲಗಳು, ನಮ್ಮ ಮನೆಯಲ್ಲಿರುವಂಥ ಎಲ್ಲ ಕಷ್ಟ ನಷ್ಟಗಳು ಅಥವಾ ಏನೋ ತುಂಬ ಕಷ್ಟ ನಷ್ಟಗಳಿದ್ದರೆ, ಮತ್ತು ನಮ್ಮ ಮನೆಯಲ್ಲಿ ಏನಾದರೂ ನಮಗೆ ಬೇಡದಂಥ ಘಟನೆಗಳಿದ್ದಿದ್ರೆ ಅದನ್ನು ಆ ಮಂತ್ರಗಳ ತರಂಗಗಳು ಅದನ್ನು ನಿಲ್ಲಿಸ್ತಂತೆ ಹಾಗೆ ಹೇಳ್ತಾರೆ. ಹಾಗೆ ಸಮಾಜದಲ್ಲಿ ಏನಾದರೂ ಕೆಟ್ಟ ವಿಚಾರಗಳು ಅಥವಾ ಸಮಾಜಕ್ಕೆ ಘಾತಕವನ್ನು ತರುವಂತಹ ವಿಷಯಗಳಿದ್ದರೆ ಅದನ್ನು ಈ ಮಂತ್ರಗಳು ನಿಲ್ಲಿಸ್ತೇವೆ ಅಂತೇಳಿ ಹೇಳ್ತಾರೆ. ಈ ರೀತಿಯಲ್ಲಿ ಇದು ಪಠನ ಮಾಡುವವನನ್ನು, ಅದನ್ನು ಶ್ರವಣ ಮಾಡುವವನನ್ನು, ಸಮಾಜವನ್ನು, ಪ್ರಕೃತಿಯನ್ನು ಎಲ್ಲವನ್ನು ಶಮನಗೊಳಿಸುವಂಥ ಶಕ್ತಿ ಮಂತ್ರಕ್ಕಿದೆ.
ಶ್ರೀಮನ್ನಾರಾಯಣೋ ವಿಷ್ಣುರ್ವಾಸುದೇವೋ ವಿರಕ್ಷತು ವನಮಾಲಿ ಗಲಿ ಶಾಂಖಿ ಶಂಖಿ ಚಕ್ರೀ ಜನಂದಕಿ ಶ್ರೀಮನ್ನಾರಾಯಣೋ ವಿಷ್ಣುರ್ವಾಸುದೇವೋ ವಿರಕ್ಷತು.
ನಾವು ಕಣ್ವತೀರ್ಥದ ಶ್ರೀರಾಮ ಸಮುದ್ರದ ತೀರದಲ್ಲಿದ್ದೇವೆ. ಎಲ್ಲರೂ ಕೂಡ ರಾಮನಾಮ ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್, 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 ಶ್ರೀರಾಮ್ ಜಯ ರಾಮ್ ಜಯ ರಾಮ್, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್.
ವಿಷ್ಣು ಸಹಸ್ರನಾಮ ಪಠಣ ಸಮಿತಿ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕಾಸರಗೋಡು ಕಣ್ಣೂರು ಜಿಲ್ಲೆಯ ಸಮಿತಿಯ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇವೆ. ಬಹುಶಃ ಇದು ಕೊನೆಯಲ್ಲ, ತಮ್ಮ ತಮ್ಮ ಮನೆಗಳಲ್ಲಿ ನಾವೀಗಾಗಲೇ ಪುಸ್ತಕವನ್ನು ತಗೊಂಡಿದ್ದೇವೆ. ಒಂದು ಬಾರಿ ಆದರೂ ದಿವಸದಲ್ಲಿ ಆ ವಿಷ್ಣು ಸಹಸ್ರನಾಮದ ಪಠವನ್ನು ಮಾಡಿದಲ್ಲಿ ನಮ್ಮ ಮನೆ ಮನಗಳಲ್ಲಿ ಶಾಂತಿ ತುಂಬಿ ಸಂಘರ್ಷಗಳಿಲ್ಲದ ಜೀವನ ನಮ್ಮದಾಗ್ತದೆ. ಇದನ್ನ ಮುಂದುವರಿಸಬೇಕು. ನಮ್ಮ ಮುಂದಿನ ಜನಾಂಗ ಇದನ್ನ ಅದು ಅನುಸರಿಸ್ತಾರೆ, ನಾವು ಮಾಡಿದ್ರೆ ಅನುಸರಿಸ್ತಾರೆ. ಹಾಗೆ ಮನೆಗಳಲ್ಲಿ ತಮ್ಮ ನಮ್ಮ ಮನೆಗಳಲ್ಲಿ ಇದನ್ನು ಪಠಣ ದಿವಸಕ್ಕೊಂದು ಬಾರಿ ಆದರೂ ಕಸಲೆ ಆಗ್ಬೋದು, ಬೆಳಗಲೆ ಆಗ್ಬೋದು. ಇದಕ್ಕೆ ವಿಶೇಷವಾದ ವಿಧಿ ನಿಯಮಗಳಿಲ್ಲ, ಯಾರು ಕೂಡ ಪಠಣ ಮಾಡ್ಬೋದು ಅಂತ ಆ, ಶಾಸ್ತ್ರಕಾರ ಹೇಳ್ತಾರೆ. ಅದನ್ನ ಪಠಣ ಮಾಡಿದಲ್ಲಿ ಸಂಜೆಯ ಹೊತ್ತಲ್ಲಿ ಮಾಡಿ ಮಾಡಿದಲ್ಲಿ ಬಹಳ ಒಳ್ಳೆಯದು. ನಿಮಗೆ ಅದರ ಟ್ಯೂನ್ ಬೇಕಾದ್ರೆ, ನಿಮಗೆ ಬೆಳಿಗ್ಗೆ ಬೇಕಾದ್ರೆ ನಮಗೆ ಯೂಟ್ಯೂಬಲ್ಲಿ ಶುಭ ಸುದ್ದ ಲಕ್ಷ್ಮಿ ಅವ್ರದ್ದು, ಸುಬ್ಬುಲಕ್ಷ್ಮಿ ಅವರದ್ದು ಬಹಳ ಸುಶ್ರಾವ್ಯವಾದಂತ ನಾವು ಕೇಳ್ಬೋದು. ಕೇಳಿದ್ರು ಕೂಡ ಶ್ರವಣಂ ಕೀರ್ತನಂ ಅಂತ ನವವಿಧ ಭಕ್ತಿಗಳಲ್ಲಿ ಕೇಳಿದ್ರು ಕೂಡ ಅಷ್ಟೇ ಒಂದು ನಮಗೆ ಅದರ ಭಕ್ತಿಯ ಸಾಂದ್ರತೆ ಗೊತ್ತಾಗ್ತದೆ. ಹೀಗೆ ವಿಷ್ಣು ಸಹಸ್ರನಾಮವನ್ನು ಪುನಃ ತಮ್ಮ ಮನೆಗಳಲ್ಲಿ ನೀವು ಪಠಣ ಮಾಡಬೇಕಂತ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈ ಉತ್ತರ ಕರ್ನಾಟಕದಲ್ಲಿ ಈಗಾಗಲೇ ನಾಲ್ಕೈದು ಬಾರಿ ನಮ್ಮ ಕುಂದಾಪುರದ ಹತ್ರ ಈ ಇಂಥ ಪಠಣಗಳು ನಡೆದಿದೆ. ನಮ್ಮ ಈ ಭಾಗದಲ್ಲಿ ಹೇಳುದಿದ್ರೆ ನಮ್ಮ ಕೊಂಡೆವೂರು ಆಶ್ರಮದ ವತಿಯಿಂದ ಶಿವಾಜಿ ಶಾರದಾ ನಗರದಲ್ಲಿ ಒಂದು ಕಡೆ ಆಗಿತ್ತು. ಆಗ ಅಲ್ಲಿ ಸಮುದ್ರ, ಆ ಸಂದರ್ಭದಲ್ಲಿ ಸಮುದ್ರವೇ ಹಿಂದೆ ಸರಿದು ಸುಮಾರು ನೂರು ಮೀಟರ್ಗಳಷ್ಟು ಅಲ್ಲಿ ಹೊಯ್ಗೆ ಬಿದ್ದಿದ್ದದ್ದು ನಮಗೆಲ್ಲ ಇತಿಹಾಸ ಗೊತ್ತಿದೆ. ಅದನ್ನ ಈ ವಿಷ್ಣು ಸಹಸ್ರ ಪಠಣದ ಆ ಒಂದು ಮಂತ್ರ ತರಂಗಗಳ ಆ ಒಂದು ಸ್ಪಂದನ ಬಹಳ ವಿಶೇಷ. ಅದರಿಂದ ಇದನ್ನು ನಿಜವಾಗಿ ಎಲ್ಲರೂ ಪ್ರಯತ್ನ ಮಾಡಬೇಕು. ತಮ್ಮ ಮನೆಗಳಲ್ಲಿ ಇದನ್ನ ನಿತ್ಯ ಪಠಣ ಮಾಡುವಂತ ಒಂದು ಸದುದ್ದೇಶವನ್ನು ಇಟ್ಟುಕೊಳ್ಬೇಕಂತ ಹೇಳ್ತಾ ಎಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ವಿಷ್ಣು ಸಹಸ್ರನಾಮ ಪಠಣ ಸಮಿತಿ ದಕ್ಷಿಣ ಕನ್ನಡ, ಉಡುಪಿ ಮತ್ತು ಕಾಸರಗೋಡು, ಕಣ್ಣೂರು ಜಿಲ್ಲೆಯ ಪರವಾಗಿ ಅನಂತ ಅನಂತ
ಶ್ರಮವನ್ನು ವಹಿಸಿದ್ದಾರೆ. ಅವರನ್ನು ಈ ಸಂದರ್ಭದಲ್ಲಿ ಸ್ಮರಿಸಬೇಕು. ಮುಖ್ಯವಾಗಿ ಇದೊಂದು ಪರಮ ಪವನವಾದಂಥ ಪುಣ್ಯಕ್ಷೇತ್ರ. ನಮ್ಮ ಸಮೀಪದಲ್ಲಿ ಉಡುಪಿ ಮಧ್ವಾಚಾರ್ಯ ಮಠದ ಯತಿ ಪರಂಪರೆಯ ಬಹಳಷ್ಟು ಪವಿತ್ರವಾದ ಒಂದು ಕ್ಷೇತ್ರ ಕಣ್ವತೀರ್ಥ ಮಠ ಇದೆ. ಅಲ್ಲಿ ಮಧ್ವಾಚಾರ್ಯರ ಗುರುಗಳಾದಂಥ ಅವರು ಪವಡಿಸಿದಂಥ ಒಂದು ಕ್ಷೇತ್ರ. ಇವತ್ತಿಗೂ ವೃಂದಾವನಗಳು ಇದೆ ಅಲ್ಲಿ. ಪೇಜಾವರ ಹಿರಿಯ ಶ್ರೀಗಳ ನಮಗೆ ಸಿಕ್ಕಿದೆ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ. ಮುಖ್ಯವಾಗಿ ಮಧುಸೂದನ ಆಚಾರ್ಯ ಅವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ ಮತ್ತು ಅವರಿಗೆ ಧನ್ಯವಾದ ಸಮರ್ಪಿಸ್ತೇನೆ. ಮಾತ್ರವಲ್ಲ, ಇವರ ಅವರಿಗೆ ಕೂಡ ನಮ್ಮ ಸಮಿತಿಯ ಪರವಾಗಿ ವಿಶೇಷವಾದಂಥ ಧನ್ಯವಾದಗಳು. ಮತ್ತೆ ಈ ಸಂದರ್ಭದಲ್ಲಿ ನಮಗೆ ಅತೀವವಾಗಿ ತುಂಬ ಸಹಕರಿಸಿದಂಥ ಇಲ್ಲಿ ಭಗವತಿ ಕೃಪಾ ವ್ಯಾಯಾಮ ಶಾಲೆಯ ನಿರಂಜನಿ ವ್ಯಾಯಾಮ ಶಾಲೆಯ ಸದಸ್ಯರು ಶ್ರೀಯುತ ಆನಂದ ಕಣ್ವತೀರ್ಥ ಮತ್ತು ಎಲ್ಲ.
ಹೀಗೆ ವಿಷ್ಣು ಸಹಸ್ರನಾಮ ಎಂಬುದು ಅತ್ಯಂತ ಸರಳವಾಗಿ ಯಾವುದೇ ಕಟ್ಟುಪಾಡುಗಳಿಲ್ಲದೆ ಯಾರಿಗೂ ಕೂಡ ಪಠಣ ಮಾಡುವಂಥ ಒಂದು ಸಾಮಾನ್ಯ ಒಂದು ಮಂತ್ರ ಮಂತ್ರ ವಿಶಿಷ್ಟವಾದ ಫಲ ಇದೆ ಅದರಲ್ಲಿ. ಇವತ್ತು ನಾವು ಎಲ್ಲರೂ ಹೇಳ್ತಾರೆ ಕಲಿಯುಗದಲ್ಲಿ ಅನಾಚಾರಗಳು ಅತ್ಯಾಚಾರಗಳು ಜಾಸ್ತಿ, ಇಲ್ಲಿ ಸ ಯಾವುದೇ ಸತ್ಯಕ್ಕೆ ಬೆಲೆ ಇಲ್ಲ, ನ್ಯಾಯಕ್ಕೆ ಬೆಲೆ ಇಲ್ಲ, ಕಲಿಗಾಲ ಅಂತ ಹೇಳಿದ್ರೆ ಜನಗಳು ಹೇಳ್ತಾರೆ. ಆದರೆ ಶಾಸ್ತ್ರಗಳು ಹೇಳ್ತದೆ ದೇವತೆಗಳು ಎಲ್ಲ ಈ ಕಲಿಗಾಲದಲ್ಲಿ ಮನುಷ್ಯ ರೂಪವಾಗಿ ಬರಲಿಕ್ಕೆ ಇಷ್ಟಪಡ್ತಾರಂತೆ. ಕಲಿಗಾಲ ಅಂತ ಹೇಳಿದರೆ ಅದು ತುಂಬ ಸಾಧನೆಯ ಕಾಲ. ಇಲ್ಲಿ ಸಣ್ಣ ಒಂದು ಸಾಧನೆ ಸ ಮಾಡಿದರೂ ಕೂಡ ವಿಶೇಷವಾದ ಫಲ ಸಿಗ್ತದೆ ಅಂತ ಜ್ಞಾನಿಗಳು ಹೇಳ್ತಾರೆ. ಅದನ್ನು ವಿಶೇಷವಾಗಿ ದೇವತೆಗಳು ಕೂಡ ಮನುಷ್ಯ ರೂಪದಲ್ಲಿ ಬಂದು ಸಾಧನೆ ಮಾಡಲಿಕ್ಕೆ ಪ್ರಯತ್ನಿಸ್ತಾರಂತೆ. ಹಾಗೆ ಈ ಈ ಕಲಿಯುಗದಲ್ಲಿ ಕೂಡ ಇಂಥ ಒಂದು ವಿಷ್ಣು ಸಹಸ್ರ ಮಂತ್ರವನ್ನು ನಾವು ಮನೆ ಮನೆಗಳಲ್ಲಿ ಪ್ರತಿ ಒಂದು ಬಾರಿ ಆದ ದಿನಕ್ಕೆ ನಾವು ಪ್ರಾರ್ಥನೆ ಮಾಡುವಂಥ ಒಂದು ಧ್ಯೇಯವನ್ನು ಇಟ್ಕೊಳ್ಬೇಕು. ಹಾಗೆ ಆದಲ್ಲಿ ನಮ್ಮ ಭಕ್ತಿ, ಈ ಒಂದು ನಮ್ಮ ಸಂಘಟನೆ, ನಮ್ಮ ಸನಾತನ ಧರ್ಮ ಉಳಿಯೋದಕ್ಕೆ ಬಹಳಷ್ಟು ಉಪಕಾರಿಯಾಗ್ತದೆ. ಈ ಒಂದು ವಿಷ್ಣು ಸಹಸ್ರ ಮಂತ್ರವನ್ನು ಮನುಷ್ಯನ ಸ್ವಾಸ್ಥ್ಯಕ್ಕಾಗಿ ಈಗ ವೈದ್ಯರುಗಳು ಕೂಡ ಅದನ್ನು ತಮ್ಮ ಶಸ್ತ್ರಚಿಕಿತ್ಸೆಯ ಸಂದರ್ಭದಲ್ಲಿ ಅದನ್ನು ಕೇಳಿಸಿದ ಮುಖಾಂತರ ಅತ್ಯಂತ ಸುಲಲಿತವಾಗಿ ಸುಲಭವಾಗಿ ಆ ಶಸ್ತ್ರಕ್ರಿಯೆಯ ಫಲ ಸಿಗುವಂತೆ ಆಗು ಆಗುವಂಥದ್ದನ್ನು ಇವತ್ತು ನಿದರ್ಶನ ಇದೆ. ಅದೇ ರೀತಿ ನಮ್ಮ ಉಪ್ಪಳದ ಭಾಗದಲ್ಲಿ ಶಾರದಾ ನಗರದಲ್ಲಿ ಈ ಹಿಂದೆ ಪರಮಪೂಜ್ಯ ಕೊಂಡೇರು ಶ್ರೀಗಳವರ ಒಂದು ಮುಂದಾಳುತ್ತಲ್ಲಿ ಇನ್ನೊಂದು ಒಂದು ಸಲ ಬಹಳ ಒಂದು ಇನ್ನೂರು ಮುನ್ನೂರು ಜನ ಸೇರಿ ಕಟೀಲು ಅಸ್ರಣ್ಣರ ಒಂದು ಸಾರಥ್ಯದಲ್ಲಿ ಅಲ್ಲಿ ವಿಷ್ಣು ಸಹಸ್ರನಾಮ ಪಠಣ ಆಗಿತ್ತು. ಆ ಸಂದರ್ಭದಲ್ಲಿ ಅಲ್ಲಿ ಆ ಪಠಣ ಆದ ನಂತರ ಮಳೆಗಾಲದಲ್ಲಿ ಎಲ್ಲ ಕಡೆಯಲ್ಲಿ ಕೂಡ ಒಂದು ಹೊಯ್ಗೆ ಕರಗಿ ಹೋಗಿ ಸಮುದ್ರ ಈ ಕಡೆ ಬಂದಿತ್ತು. ಆದರೆ ಆ ವಿಷ್ಣು ಸಹಸ್ರನಾಮ ಪಠಣ ಸ್ಥಳದಲ್ಲಿ ಸುಮಾರು ಇನ್ನೂರು ಅಡಿಗಳಷ್ಟು ಮೇಲೆ ಹೊಯ್ಗೆ ಬಿದ್ದು ಅಲ್ಲಿ ಅಷ್ಟು ಒಂದು ಒಂದು ಗ್ರೌಂಡ್ ನಿರ್ಮಾಣ ಆಗಿ ಅಲ್ಲಿ ಸಮುದ್ರದ ತೀರವನ್ನು ಜಾಗೃತಗೊಳಿಸುವಂಥ ಕೆಲಸ ಅದು ಆಗಿದೆ, ಆ ಪಠಣದಿಂದ ಆಗಿದೆ ಅಂತೇಳಿ ಜ್ವಲಂತ ವಿಧಾನ. ಇನ್ನು ನಾವು ಇವರು ಹೇಳ್ತಾರೆ, ಬನ್ನಂಜೆ ಗೋವಿಂದಾಚಾರ್ಯ ಅವರ ಪ್ರವಚನ ಹೇಳಿದರು, ಯಾರೋ ಒಬ್ಬರು ದಂಪತಿಗಳು ಅವರ ಮಗಳು ಅಮೇರಿಕಾದಲ್ಲಿದ್ದು ಅವರಿಗೆ ಕ್ಯಾನ್ಸರ್ನ ಫೋರ್ತ್ ಸ್ಟೇಜ್ ಲಾಸ್ಟ್ ಸ್ಟೇಜಲ್ಲಿದ್ದ ಸಂದರ್ಭ, ಯಾವುದೇ ವೈದ್ಯರಿಂದ ಯಾವುದೇ ಸಹಾಯ ಇಲ್ಲ ಅಂತ ಫೋನ್ ಮಾಡಿದಾಗ ಇವರು ವಿಷ್ಣು ಸಹಸ್ರನಾಮದ ಪಠಣವನ್ನು ಅವರು ಮಾಡೋದನ್ನು ಕೇಳಿದರು, ಬನ್ನಂಜೆಯವರ ಪ್ರವಚನ ಕೇಳಿದರು. ಅದರಿಂದ ಉತ್ತೇಜಿತರಾದ ಅವರು ಯಾವುದೇ ದಾರಿಲ್ಲ, ನಾವು ದೇವರಿಗೆ ಶರಣ ಹೋಗುವ ರೀತಿಯಲ್ಲಿ ಅದನ್ನು ಪಠಣ ಮಾಡಲಿಕ್ಕೆ ಪ್ರಾರಂಭಿಸ್ತಾರೆ. ಮಾಡ್ತಾ ಮಾಡ್ತಾ ಸುಮಾರು ಒಂದು ಎರಡು ತಿಂಗಳಾದಾಗ ಅಲ್ಲಿ ಅಮೆರಿಕದಲ್ಲಿ ವೈದ್ಯರುಗಳಿರ್ತಾರಂತೆ, ಅವರು ಕ್ಯಾನ್ಸರ್ನಿಂದ ಗುಣಮುಖರಾಗುವ ಲಕ್ಷಣ ಕಂಡು ಬರ್ತಾ ಇದೆ ಅಂತ. ಈ ರೀತಿ ಅವರು ಗುಣಮುಖರಾಗಿದ್ದಾರೆ. ಆ ದಂಪತಿಗಳು ಅವರ ತಂದೆ ತಾಯಿಗಳು ಬಂದು ಅವರಿಗೆ ಶರಣಾದಂಥ ಒಂದು ಇದನ್ನು ಅವರು ವಿಷಯವನ್ನು ಬನ್ನಂಜೆ ಗೋವಿಂದಾಚಾರ್ಯರು ಇಡೀ ಹೇಳಿದ್ದಾರೆ. ಅದನ್ನು ಇದು ಇಲ್ಲಿ ಕೂತ್ಕೊಂಡು ಅಮೆರಿಕದ ಮಗಳಿಗೆ ಪರವಾಗಿ ಸಂಕಲ್ಪ ಮಾಡಿ ಅವರು ಪಠಣ ಮಾಡಿದಾಗ ಅಲ್ಲಿ ಪ್ರಯತ್ನಗಳು ಆಗಿದೆ ಆಗಿದೆ ಅಂತ ಹೇಳಿದರೆ ನಾವು ನಾವು ಮಾಡಿದರೆ ಯಾವ ರೀತಿಯ ಪ್ರಯತ್ನಗಳಾಗಲಿಕ್ಕಿಲ್ಲ. ಆದ್ದರಿಂದ ನಾವೆಲ್ಲರೂ ಸನಾತನ ಧರ್ಮ ಉಳಿಬೇಕು. ಸಂಘಟನಾತ್ಮಕ ಕೂಡ ಇದೊಂದು ಇಪ್ಪತ್ತು ಸಾವಿರ ಜನ ಒಮ್ಮೆಲೆ ಒಟ್ಟಿಗೆ ಸೇರುವಂಥ ಒಂದು ಒಂದು ಸನ್ನಿವೇಶ ಕೂಡ ಇದಾಗಿದೆ. ಆದ್ದರಿಂದ ಕಲಿಯುಗದಲ್ಲಿ ಸಂಘಟನೆಗೆ ಫಲ ಜಾಸ್ತಿ ಅಂತೆ. ಹಾಗೆ ಕೆಲವು ಕಲ ಕಲಿಯುಗದಲ್ಲಿ ಸಂಘಟನೆ ಜಾಸ್ತಿ ಪವರ್ಫುಲ್ ಆಗಿರ್ತದೆ. ಆದ ಕಾರಣ ನಾವೆಲ್ಲರೂ ಪ್ರತಿ ಮನೆಗಳಲ್ಲಿ ಕೂಡ ಒಬ್ಬರಾದರೂ ಯಾವುದೇ ಹೊತ್ತಲ್ಲಿ ಆಗಿರ್ಬೋದು, ಸಂಜೆ ವಿಶೇಷವಾಗಿ ಸಾಯಂಕಾಲದಲ್ಲಿ ಈ ವಿಷ್ಣು ಸಹಸ್ರನಾಮ ಪಠಣವನ್ನು ಮಾಡಿದರೆ ನಮ್ಮ ಜೀವನದಲ್ಲಿ ಒಳ್ಳೆಯದನ್ನು ಕಾಣಲಿಕ್ಕೆ ಸಾಧ್ಯ ಇದೆ. ನಮ್ಮ ಧರ್ಮ ಸನಾತನ ಧರ್ಮ ಉಳಿಲಿಕ್ಕೆ ಸಾಧ್ಯ ಇದೆ. ನಮ್ಮ ಎಲ್ಲರ ಜೀವನ ಒಳ್ಳೆ ಜೀವನ ಆಗಲಿಕ್ಕೆ ಸಾಧ್ಯ ಇದೆ. ನಮ್ಮ ಧರ್ಮ ಉಳೀತದೆ, ನಮ್ಮ ದೇಶ ಉಳೀತದೆ, ಎಲ್ಲರಿಗೆ ಒಳ್ಳೆಯದಾಗ್ತದೆ. ಸರ್ವೇ ಜನ ಸುಖಿನೋ ಭವಂತು ಎಂಬ ಭಾರತೀಯ ಸಂಸ್ಕೃತಿಯ ಒಂದು ಮಂತ್ರ ಎಲ್ಲರಿಗೂ ಕೂಡ ಪ್ರಭಾವ ಬಿದ್ದು ಅವರ ಎಲ್ಲರ ಜೀವನಗಳು ಒಳ್ಳೆಯದಾಗಲಿಕ್ಕೆ ಇದೊಂದು ಮಾರ್ಗವಾಗಲಿ ಅಂತ ಇವತ್ತು ನಾವು ಎಲ್ಲ ಕೇಂದ್ರಗಳಲ್ಲಿ ಕೂಡ ಅವರನ್ನು ನಾವು ಭೇಟಿಯಾದಾಗ ಹೇಳುವಂಥ ಒಂದೇ ಒಂದು ಮಾತು, ಇದನ್ನು ಇಲ್ಲಿ ನಿಲ್ಲಿಸಬೇಡಿ, ಇನ್ನೂ ಮುಂದುವರಿಸಬೇಕು, ಪ್ರತಿ ವರ್ಷ ಕೂಡ ಇದು ಮಾಡಬೇಕು. ಮತ್ತು ಎಲ್ಲ ಮನೆಗಳಿಗೂ ಪುಸ್ತಕಗಳನ್ನು ಕೊಡಲಾಗಿದೆ, ಎಲ್ಲ ಮನೆಗಳಿಂದ ಮಾಡುವಂಥ ಒಂದು ಅವರು ಕೂಡ ಒಂದು ಉತ್ಸುಕರಾಗಿದ್ದಾರೆ. ಇದು ಮುಂದೆ ಹೀಗೇ ಮುಂದುವರಿತು. ಈ ಅಭಿಯಾನ ಇದು ಅಂತ್ಯ ಅಲ್ಲ, ಇದು ಆರಂಭ. ಅಭಿಯಾನ ಅಂದರೆ ಅದು ನಿಲ್ಲಿಕ್ಕಿಲ್ಲ, ಅದು ನಿರಂತರವಾಗಿ ಆಗ್ತಾ ಇರಲಿ. ನಮ್ಮ ಧರ್ಮ ಉಳಿಯಲಿ, ನಮ್ಮ ದೇಶ ಉಳಿಯಲಿ, ನಮ್ಮ ಜಗತ್ತು ಉಳಿಯಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.